ಸರ್, ಈಗ ವಕ್ಫ್ ವಿಚಾರದ ಬಗ್ಗೆ ಏನಾದರೂ ಪ್ರಸ್ತಾಪ ಆಗುತ್ತಾ ಅಥವಾ ಹೋರಾಟ ಮತ್ತೆ ಏನಾದರೂ?
ಇಲ್ಲ, ನೀವು ನೋಡಿರಿ, ಈಗ ವಕಫದ್ದು ಇವ್ರು ಇನ್ನೂ ಏನು ಹೇಳಿದ್ರು, ಮುಖ್ಯಮಂತ್ರಿಗಳು ಆದೇಶ ಮಾಡಿದರು, ಎಲ್ಲ ವಕಫ್ ಅನ್ನುವಂಥ ಇದನ್ನು ನಾವು ತೆಗೆದು ಹಾಕ್ತೀವಿ, ನೋಟಿಸ್ ವಾಪಸ್ ತಗೋತೀವಿ. ಆದರೆ ಇನ್ನೂ ನೋಟಿಸ್ ಕೊಡ್ತಾ ಇದ್ದಾರೆ. ಇನ್ನೂ ನಮ್ಮ ಮಠ ಮಂದಿರಗಳು, ರೈತರ ಹೊಲದ ಮೇಲೆ ಇವತ್ತು ವಕಫ್ ಅಂತೇಳಿ ಸೇರ್ಪಡೆ ಆಗ್ತಾಯಿದೆ. ಅದನ್ನು ನಾವು ಗಂಭೀರವಾಗಿ ಆ ವಿಷಯನೂ ಮೊದಲಿಗೆ ನಾವು ತಗೋತೀವಿ. ಒಂದು ವಕಫ್ ಅಂತ ಇದ್ದೇ ಇರ್ತದೆ. ವಕಫು ಉತ್ತರ ಕರ್ನಾಟಕ ಇವು ಟಾಪ್ ಪ್ರಯಾರಿಟಿ. ಈ ಸಲದ ಒಂದು ಭ್ರಷ್ಟಾಚಾರ, ಈ ಮೂರು ಥರ ಟಾಪ್ ಪ್ರಯಾರಿಟಿಯಲ್ಲಿ ನಾವು ಚರ್ಚೆ ಮಾಡ್ತೀವಿ.
ಸರ್, ಈಗ ನಿನ್ನೆ ಕೋರ್ ಕಮಿಟಿ ಮೀಟಿಂಗ್ ಆಗಿದೆ, ಅದರಲ್ಲೂ ಕೂಡ ಇಬ್ಬರು ಶಾಸಕರ ಜೊತೆ ಅವ್ರಿಗೆ ಕ್ರಮ ತೆಗೆಯೋಡ್ರಿ ಅನ್ನುವಂಥದ್ರ ಜೊತೆಗೆ Yatnal ಅವರು ಕೂಡ ಅವ್ರ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥದ್ದು ವಿಚಾರ.
ಏನು ನನಗೇನು ಮಾಹಿತಿ ಇಲ್ಲ ರೀ, ಯಾಕಂದ್ರೆ ಕೋರ್ ಕಮಿಟಿಯೊಳಗೆ ಯಾರೂ ನಾ ಸಂಪರ್ಕ ಮಾಡಿಲ್ಲ. ಏನು ಚರ್ಚೆ ಆಗೈತೆ ಏನಿಲ್ಲ, ಆ ಕೋರ್ ಕಮಿಟಿಯವರು ಏನು ನಿರ್ಣಯ ಮಾಡಿದಾರೋ ಗೊತ್ತಿಲ್ಲ ನನಗೆ.
Yatnal ಅವರು ದೆಹಲಿಗೆ ಹೋಗಿ ಬಂದ್ಮೇಲೆ ಪವರ್ಫುಲ್ ಆದ್ರ ಅಥವಾ ಆ ಜೋಶ್ ಕಡಿಮೆ ಆಗಿತ್ತ ಅನ್ನೋ?
ಏನು ಹಂಗೇನಿಲ್ಲ ರೀ, ನಾವು ಹೆಂಗಿದ್ದೀವಿ ಯಥಾಸ್ಥಿತಿ ನಾವು ಮುಂದುವರೆದಿದ್ದೀವಿ. ನಮ್ಮ ಜೋಶ್ ಕಡಿಮೆನೂ ಆಗಿಲ್ಲ, ನಮ್ಮದು ಪಕ್ಷದ ವಿರುದ್ಧ ಹೋರಾಟ ಇಲ್ಲ. ನಮ್ಮದು ಏನು ಹೋರಾಟ ಇರುವುದು ಮುಂದಿನ ವಿಧಾನಸಭೆಯಲ್ಲಿ ನಮ್ಮ ಪಕ್ಷ ಸಂಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕು. ಒಬ್ಬ ಪ್ರಾಮಾಣಿಕ ಪಕ್ಷನಿಷ್ಠ ಹಿಂದುತ್ವ ಇರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು.
ಸರ್, ಈಗ ವಕ್ಫ್ ವಿಚಾರದ ಬಗ್ಗೆ ಏನಾದರೂ ಪ್ರಸ್ತಾಪ ಆಗುತ್ತಾ ಅಥವಾ ಹೋರಾಟ ಮತ್ತೆ ಏನಾದರೂ?
ಇಲ್ಲ, ನೀವು ನೋಡಿರಿ, ಈಗ ವಕಫದ್ದು ಇವ್ರು ಇನ್ನೂ ಏನು ಹೇಳಿದ್ರು, ಮುಖ್ಯಮಂತ್ರಿಗಳು ಆದೇಶ ಮಾಡಿದರು, ಎಲ್ಲ ವಕಫ್ ಅನ್ನುವಂಥ ಇದನ್ನು ನಾವು ತೆಗೆದು ಹಾಕ್ತೀವಿ, ನೋಟಿಸ್ ವಾಪಸ್ ತಗೋತೀವಿ. ಆದರೆ ಇನ್ನೂ ನೋಟಿಸ್ ಕೊಡ್ತಾ ಇದ್ದಾರೆ. ಇನ್ನೂ ನಮ್ಮ ಮಠ ಮಂದಿರಗಳು, ರೈತರ ಹೊಲದ ಮೇಲೆ ಇವತ್ತು ವಕಫ್ ಅಂತೇಳಿ ಸೇರ್ಪಡೆ ಆಗ್ತಾಯಿದೆ. ಅದನ್ನು ನಾವು ಗಂಭೀರವಾಗಿ ಆ ವಿಷಯನೂ ಮೊದಲಿಗೆ ನಾವು ತಗೋತೀವಿ. ಒಂದು ವಕಫ್ ಅಂತ ಇದ್ದೇ ಇರ್ತದೆ. ವಕಫು ಉತ್ತರ ಕರ್ನಾಟಕ ಇವು ಟಾಪ್ ಪ್ರಯಾರಿಟಿ. ಈ ಸಲದ ಒಂದು ಭ್ರಷ್ಟಾಚಾರ, ಈ ಮೂರು ಥರ ಟಾಪ್ ಪ್ರಯಾರಿಟಿಯಲ್ಲಿ ನಾವು ಚರ್ಚೆ ಮಾಡ್ತೀವಿ.
ಸರ್, ಈಗ ನಿನ್ನೆ ಕೋರ್ ಕಮಿಟಿ ಮೀಟಿಂಗ್ ಆಗಿದೆ, ಅದರಲ್ಲೂ ಕೂಡ ಇಬ್ಬರು ಶಾಸಕರ ಜೊತೆ ಅವ್ರಿಗೆ ಕ್ರಮ ತೆಗೆಯೋಡ್ರಿ ಅನ್ನುವಂಥದ್ರ ಜೊತೆಗೆ Yatnal ಅವರು ಕೂಡ ಅವ್ರ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥದ್ದು ವಿಚಾರ.
ಏನು ನನಗೇನು ಮಾಹಿತಿ ಇಲ್ಲ ರೀ, ಯಾಕಂದ್ರೆ ಕೋರ್ ಕಮಿಟಿಯೊಳಗೆ ಯಾರೂ ನಾ ಸಂಪರ್ಕ ಮಾಡಿಲ್ಲ. ಏನು ಚರ್ಚೆ ಆಗೈತೆ ಏನಿಲ್ಲ, ಆ ಕೋರ್ ಕಮಿಟಿಯವರು ಏನು ನಿರ್ಣಯ ಮಾಡಿದಾರೋ ಗೊತ್ತಿಲ್ಲ ನನಗೆ.
Yatnal ಅವರು ದೆಹಲಿಗೆ ಹೋಗಿ ಬಂದ್ಮೇಲೆ ಪವರ್ಫುಲ್ ಆದ್ರ ಅಥವಾ ಆ ಜೋಶ್ ಕಡಿಮೆ ಆಗಿತ್ತ ಅನ್ನೋ?
ಏನು ಹಂಗೇನಿಲ್ಲ ರೀ, ನಾವು ಹೆಂಗಿದ್ದೀವಿ ಯಥಾಸ್ಥಿತಿ ನಾವು ಮುಂದುವರೆದಿದ್ದೀವಿ. ನಮ್ಮ ಜೋಶ್ ಕಡಿಮೆನೂ ಆಗಿಲ್ಲ, ನಮ್ಮದು ಪಕ್ಷದ ವಿರುದ್ಧ ಹೋರಾಟ ಇಲ್ಲ. ನಮ್ಮದು ಏನು ಹೋರಾಟ ಇರುವುದು ಮುಂದಿನ ವಿಧಾನಸಭೆಯಲ್ಲಿ ನಮ್ಮ ಪಕ್ಷ ಸಂಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕು. ಒಬ್ಬ ಪ್ರಾಮಾಣಿಕ ಪಕ್ಷನಿಷ್ಠ ಹಿಂದುತ್ವ ಇರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು.